ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕಾಡಾಪುರದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ಕಾಡ್ತಾ ಇದೆ. ತೀವ್ರವಾಗಿ ನೀರಿನ ಬರ ಎದುರಾಗಿದೆ. ಆದರೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಳ್ತಾ ಇಲ್ಲ. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕಾಡಾಪುರ ಗ್ರಾಮದಲ್ಲಿ ನೀರಿನ ಕ್ಷಾಮ ಎದುರಾಗಿದೆ. 5,000 ಜನರು ಇರುವಂತಹ ಕಾಡಾಪುರ ಕೆರೆ ಸಂಪೂರ್ಣವಾಗಿ ಬತ್ತು ಹೋಗಿದೆ. ಇನ್ನು ಕೆರೆಯ ಜೊತೆ ಜೊತೆಗೆ ಗ್ರಾಮದಲ್ಲಿ ಇರುವಂತಹ ಬಾವಿ, ಕೊಳವೆ ಬಾವಿಗಳು ಕೂಡ ಬತ್ತಿ ಹೋಗಿದ್ದಾವೆ. ಜನ ಜಾನುವಾರುಗಳಿಗೆ ಕುಡಿಯೋದಕ್ಕೆ ನೀರಿನ ಹಾಹಾಕಾರ ಶುರುವಾಗಿದೆ. ಇನ್ನೊಂದು ವಾರಕ್ಕೆ ಆಗುವಷ್ಟು ನೀರು ಮಾತ್ರ ಈಗ ಕೆರೆಯಲ್ಲಿ ಉಳಿದುಕೊಂಡಿದೆ. ಗ್ರಾಮದ ಕೆರೆಗೆ ನೀರು ತುಂಬಿಸಿ ಅಂತ ಗ್ರಾಮಸ್ಥರು ಮನವಿ ಮಾಡ್ಕೊಳ್ತಾ ಇದ್ದಾರೆ. ಕೃಷ್ಣಾ ನದಿ ಅಥವಾ ಹಿಡಕಲ್ ಡ್ಯಾಂನಿಂದ ನೀರು ತುಂಬಿಸಿ ಅಂತ ಗ್ರಾಮಸ್ಥರು ಸರ್ಕಾರಕ್ಕೆ ಆಗ್ರಹ ಮಾಡಿದ್ದಾರೆ.
ಇಲ್ಲಿ ಒಂದು ನೀರು ಬಿಟ್ಟರೆ ಅನುಕೂಲ ಐತ್ರಿ ನಮಗೆ. ಈಗ ಸದ್ಯ ಅಂತೂ ಕೆರೆ ಬತ್ತಿ ಹೊಂಟಿದ್ರಿ. ಈಗ ಅಲ್ಲೆಲ್ಲಿ ಒಂದು ಜರ್ ಜರ್ ನೀರು ನಿಂತವ್ರಿ. ನೀರು ನಿಂತು ಇವೆಲ್ಲ ಏನು ಈ ವಾರದಾಗ ಅಂದ್ರೆ ಬತ್ತಿ ಹೋಗ್ತಾವ್ರಿ. ಮುಂದೆ ನಮಗೆ ಏನಾರ ಅನುಕೂಲ ಆಗಂಗೆ ಒಂದು ಸ್ವಲ್ಪ ನಮ್ಮ ಶಾಸಕರಾಗಲಿ, ನಮಗೆ ACಗೆ DCಗೆ ಎಲ್ಲರಿಗೂ ಹೇಳಿ ಒಂದು ಅನುಕೂಲ ಮಾಡಿಕೊಟ್ರೆ ಒಂದು ಅನುಕೂಲ ಐತೆ ರೀ.
ಕೃಷ್ಣಾ ನದಿದಿಂತ್ರ ನೀರು ಬಿಟ್ಟರು,
ಕೃಷ್ಣಾ ನದಿಯಿಂದ ನೀರು ಬಿಟ್ಟರೆ ಭೀ ಅನುಕೂಲ ಐತೆ ರೀ.
ಅದು ಬತ್ತಿ
ಅದು ಬತ್ತಿ ಹೊಂಟೈತೆ ರೀ. ಕೃಷ್ಣಾ ನದಿದು ಭೀ ನೀರು ಬತ್ತಿ ಹೊಂಟೈತೆ ರೀ. ಅದು ಕಲುಷಿತ ನೀರು ಐತೆ ರೀ. ಈ ನೀರು ಬಿಡೋದ್ರಿಂದ
ಹಿಡ್ಕಲ್ ಡ್ಯಾಮ್ದಿಂದ, ಹಿಡ್ಕಲ್ ಡ್ಯಾಮಿಂದ ಬಿಟ್ರು ಅನುಕೂಲ.
ಹಿಡ್ಕಲ್ದ ಡ್ಯಾಮ್ದಿಂದ ಕಿನಾಲ್ ಪರ್ಗ ಮಾರ್ಗ ಬಿಟ್ಟರೆ ಅದು ಅನುಕೂಲ ಐತೆ ರೀ.
ಕಾಲು. ಸಮಸ್ಯೆ ಯಾವ ರೀತಿ ಇದಾವ್ರಿ ಈಗ?
ಇವಾಗ ಸಮಸ್ಯೆ ಅಂದ್ರೆ ಇಲ್ಲಿ ಕುಡಿ ನೀರಿಗೆ ಅಂತೂ ಬೇರೆ ಆದಂಗೆ ಐತೆ ರೀ. ಇನ್ನು ಒಂದು ತಿಂಗಳು 2 ತಿಂಗಳು ಹೋದ್ರ, ಇನ್ನೊಂದು ತಿಂಗಳು ಹೋದ್ರ ಆಮೇಲೆ ಏನೈತೆ ರೀ, ಎಲ್ಲ ಕಡೆನೂ ಅನುಕೂಲ ಇಲ್ಲ ರೀ.
ಈ ದನ ಕರುಗಳು ಕುಡಿಯಾಕ, ಮನುಷ್ಯರು ಕುಡಿಯಾಕ.
ದನ ಕರುಗಳು ಕುಡಿಯೋಕೆ ಅನುಕೂಲ, ಕುರಿ ಮರಿ ಕುಡಿಯೋಕೆ.
ಬಹಳಷ್ಟು ದೊಡ್ಡದಾದಂಥ ಕೆರೆ ಐತಿ ಅದು. ಸುಮಾರು ಒಂದು ಈಗ ಸದ್ಯ ಒಂದು 20ರಿಂದ 25 ಎಕರೆದ ಕೆರೆ ಐತಿ. ಈಗ ನೀರೆಲ್ಲ ಬತ್ತಾತವು. ಮತ್ತೀಗ ಬ್ಯಾಸಿಗೆ ಅಂತೂ ಫುಲ್ ಜೋರು ಐತಿ. ಈಗ ಬಿಸಿಲೆಲ್ಲ ಸಿಕ್ಕಾಪಟ್ಟೆ ಬಿಡಾತೈತಿ ಮತ್ತು ಬೆಳೆ ಎಲ್ಲ ಒಣಗಾತವು. ಮತ್ತು ಈಗ ಕುಡಿ ನೀರಿನ ಯೋಜನೆಗಾಗಿ ಒಂದು ಈ ಕೆರೆ ತುಂಬುವಂಥ ಯೋಜನೆ ಮಾಡಬೇಕು. ಈ ಕೆರೆಗೆ ಸಂಬಂಧಪಟ್ಟಂಗೆ ಅಂತಂದ್ರೆ ಇದಕ್ಕೆ ಕೃಷ್ಣಾ ನದಿಯಿಂದ ಪೈಪ್ಲೈನ್ ಕೂಡ ಐತಿ. ಮತ್ತು ಅದು ಪೈಪ್ಲೈನ್ ಮುಖಾಂತರನಾದರೂ ಇದು ಕೆರೆಯನ್ನು ತುಂಬತಕ್ಕಂಥ ಯೋಜನೆ ಮಾಡಬೇಕು. ಅಥವಾ ಹಿಡ್ಕಲ್ ಜಲಾಶಯದಿಂದ ಏನು ಘಟಪ್ರಭಾ ಎಡದಂಡೆ ಕಾಲುವೆಯಿಂದ ಕೆರೂರು ಮುಖಾಂತರ ಏನು ಇದು ಕಿನಾಲ್ ಬಂದು ಇದಕ್ಕೆ ಬರ್ತೈತಿ ನೀರು. ಸೊ ಅದು ನೀರಿನಿಂದನೂ ಕೂಡ ಈ ಒಂದು ಕಾಲುವೆ ಮುಖಾಂತರ ಈ ಕೆರೆಯನ್ನು ತುಂಬತಕ್ಕಂಥ ಯೋಜನೆ ಮಾಡ್ಬೋದು. ಸೊ ಅದಕ್ಕೆ ಸರ್ಕಾರ ಇದ್ರ ಬಗ್ಗೆ ತಕ್ಷಣ ಎಚ್ಚೆತ್ಕೊಳ್ಬೇಕು. ಮತ್ತು ಸಂಬಂಧಪಟ್ಟಂಗೆ ಇಲಾಖೆ ಅಧಿಕಾರಿಗಳು ಕೂಡ ಇದನ್ನು ಕೆರೆಯನ್ನು ತುಂಬತಕ್ಕಂಥ ಯೋಜನೆ ಮಾಡಬೇಕು. ಮಾನ್ಯ ಶಾಸಕರಿಗೂ ಕೂಡ ನಾನು ಒಂದು ವಿನಂತಿ ಮಾಡ್ಕೋತೇನೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶ್ರೀಧರ್ ಕೋಟಾರಗಸ್ತಿ, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶ್ರೀಧರ್, ಕಾಡಾಪುರ ಗ್ರಾಮಸ್ಥರಿಗೆ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಿದೆ. ಏನೆಲ್ಲ ಆಗ್ರಹ ಮಾಡಿದ್ದಾರೆ ಗ್ರಾಮಸ್ಥರು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ಈಗ ಉತ್ತರ ಕರ್ನಾಟಕದಲ್ಲಿ ಬಿರು ಬೇಸಿಗೆ ತಾಪ ಏನಿದೆ ಅದು ಈ ಭಾಗದ ಜನರನ್ನು ತತ್ತರಿಸುವಂತೆ ಮಾಡಿದೆ ಅಂತ ಹೇಳ್ಬೋದು. ಯಾಕಂದರೆ ಗಡಿ ಜಿಲ್ಲೆ ಬೆಳಗಾವಿ ಅಂದರೆ ಸಪ್ತ ನದಿಗಳ ಒಂದು ಜಿಲ್ಲೆ ಅಂತ ಹೇಳ್ಬೋದು. ಈ ಒಂದು ಬೆಳಗಾವಿ ಜಿಲ್ಲೆಯಲ್ಲಿರ್ತಕ್ಕಂಥ ನದಿಗಳು ಈಗ ಏನು ಒಣಗಿ ಹೋಗ್ತಾ ಇದ್ದಾವೆ. ಇದರಿಂದ ಜಲಮೂಲಗಳು ಬತ್ತಿ ಹೋಗ್ತಾ ಇರ್ತಕ್ಕಂಥದ್ದು. ಇದಕ್ಕೆ ಏನು ತಾಜಾ ಉದಾಹರಣೆ ಅಂದರೆ ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಕಾಡಾಪುರ ಗ್ರಾಮ ಅಂತ ಹೇಳ್ಬೋದು. ಕಾಡಾಪುರ ಗ್ರಾಮದಲ್ಲಿ 5,000ಕ್ಕಿಂತ ಅಧಿಕ ಒಂದು ಜನಸಂಖ್ಯೆ ಇದೆ. ಈ ಇಡೀ ಒಂದು ಗ್ರಾಮಕ್ಕೆ ಒಂದು ಕುಡಿಯುವ ನೀರಿನ ಜಲಮೂಲ ಅಂದರೆ ಆ ಒಂದು ಗ್ರಾಮದ ಒಂದು ಕೆರೆ ಅಂತ ಹೇಳ್ಬೋದು. ಈಗ ಸಂತೋಷ, ಕೆರೆ ಸಂಪೂರ್ಣವಾಗಿ ಬತ್ತಿ ಹೋಗಿರ್ತಕ್ಕಂಥದ್ದು. ಕೆರೆಯಲ್ಲಿ ಕೇವಲ ಒಂದು ವಾರಕ್ಕೆ ಸಾಕಾಗುವಷ್ಟು ಮಾತ್ರ ನೀರಿದೆ. ಅದು ಕೂಡ ಈಗಿನ ಬಿಸಿಲಿನ ಬೇಗೆಗೆ ಅದು ಕೂಡ ಒಂದು ವಾರದಲ್ಲಿ ಆವಿಯಾಗಿ ಹೋಗುತ್ತೆ ಅನ್ನುವಂಥ ಒಂದು ಆತಂಕವನ್ನು ರೈತರನ್ನು ಹೊರಹಾಕ್ತಾ ಇದ್ದಾರೆ. ಹೀಗಾಗಿ ಕಾಡಾಪುರದ ಜನರಿಗೆ ಒಂದು ಶಾಶ್ವತವಾಗಿ ಬೇಸಿಗೆ ಸಂದರ್ಭದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಎದುರಾಗಬಾರ್ದಂದರೆ ಅದಕ್ಕೆ ಬೇಕಾದಂಥ ಕ್ರಮಗಳನ್ನು ಜಿಲ್ಲಾಡಳಿತ, ಏನು ಸಚಿವರು ಮತ್ತು ಶಾಸಕರು ಮಾಡಬೇಕಂತ ಒಂದು ಒತ್ತಾಯವನ್ನು ಮಾಡಿರ್ತಕ್ಕಂಥದ್ದು. ಇದಕ್ಕೆ ಎರಡು ಒಂದು ಏನು ಆಪ್ಷನ್ ಇರ್ತಕ್ಕಂಥದ್ದು, ಒಂದು ಹಿಡ್ಕಲ್ ಡ್ಯಾಮ್ನಿಂದ ಕಾಲುವೆಗಳ ಮೂಲಕ ಏನು ನೀರನ್ನು ಬಿಡಲಾಗುತ್ತೆ ಎಡದಂಡೆ ಕಾಲುವೆಗೆ, ಆ ನೀರನ್ನು ಈ ಒಂದು ಕಾಡಾಪುರ ಗ್ರಾಮದ ಕೆರೆಗೆ ಬಿಡುವ ಮೂಲಕ ಕೆರೆ ತುಂಬಿಸುವಂಥ ಕೆಲಸವನ್ನು ಮಾಡಬೇಕು ಅನ್ನೋಂಥ ಒಂದು ಒತ್ತಾಯ ಮಾಡಿದರೆ, ಇನ್ನೊಂದು ಇದಕ್ಕೊಂದು ಆಪ್ಷನ್ ಇರ್ತಕ್ಕಂಥ ಅದು ಕೃಷ್ಣಾ ನದಿ.
ಓಕೆ,
ಏನು ಕೃಷ್ಣಾ ನದಿ ಕೂಡ ಇದೇ ಒಂದು ಚಿಕ್ಕೋಡಿ ತಾಲೂಕಿನಿಂದ ಹಾದು ಹೋಗುತ್ತೆ. ಹಾಗಾಗಿ ಕೃಷ್ಣಾ ನದಿಯಿಂದ ಕೂಡ ಒಂದು ಪೈಪ್ಲೈನ್ ಮೂಲಕ ನೀರನ್ನು ಈ ಒಂದು ಕೆರೆ ತುಂಬಿಸುವಂಥ ಕೆಲಸವನ್ನು ಮಾಡಿದರೆ ಆಗ ಏನು ಪ್ರತಿ ವರ್ಷ ಕುಡಿಯುವ ನೀರಿನ ಸಮಸ್ಯೆ ಏನಿದೆ ಅದು ನಿವಾರಣೆ ಆಗುತ್ತೆ. ಆ ನಿಟ್ಟಿನಲ್ಲಿ ಅಧಿಕಾರಿಗಳು ಒಂದು ಕ್ರಮ ತೆಗೆದುಕೊಳ್ಬೇಕು. ಕೇವಲ ಬರಗಾಲ ಬಂದಂಥ ಸಂದರ್ಭದಲ್ಲಿ ಕೇವಲ ಟ್ಯಾಂಕರ್ ಮೂಲಕ ನೀರು ಪೂರೈಸುವುದು ಜೊತೆಗೆ ಈ ರೀತಿಯ ಕ್ರಮಗಳಿಂದ ಶಾಶ್ವತವಾದಂಥ ಪರಿಹಾರ ಸಿಗೋದಿಲ್ಲ ಅನ್ನೋಂಥ ಒಂದು ಆತಂಕವನ್ನು ರೈತರು ಹೊರಹಾಕಿರ್ತಕ್ಕಂಥದ್ದು. ಸಂತೋಷ್.
ಧನ್ಯವಾದಗಳು ಶ್ರೀಧರ್ ನಿಮ್ಮೆಲ್ಲ ಮಾಹಿತಿಗೆ.